ಅಯೋಧ್ಯೆಯ ಶ್ರೀರಾಮ ವನವಾಸದ ಸಮಯದಲ್ಲಿ Chikkaballapura ತಾಲೂಕಿನ ಮಂಡಿಕಲ್ ಗ್ರಾಮದ ಬಳಿ ಇರುವಂತಹ ಬೆಟ್ಟಕ್ಕೆ ಬಂದಿದ್ರು ಅನ್ನುವಂತಹ ಪ್ರತೀತಿ ಕೂಡ ಇದೆ. ಇನ್ನು ವನವಾಸದ ಸಮಯದಲ್ಲಿ ಋಷಿಯೊಬ್ಬರ ಆಶ್ರಮದಲ್ಲಿ ವಿಶ್ರಾಂತಿಯನ್ನ ಪಡೆದಿದ್ರು ಅನ್ನುವಂತಹ ಪ್ರತೀತಿ ಕೂಡ ಇಲ್ಲಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಭೀಮಪ್ಪ ಪಾಟೀಲ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ಅಯೋಧ್ಯೆಯ ಶ್ರೀರಾಮನಿಗೂ Chikkaballapura ತಾಲೂಕು ಮಂಡಿಕಲ್ ಗ್ರಾಮದಲ್ಲಿ ಇರ್ತಕ್ಕಂಥ ಶ್ರೀರಾಮರ ಬೆಟ್ಟಕ್ಕೂ ಒಂಥರ ಅವಿನಾಭಾವ ನಂಟು ಅಂತ ಒಂದು ಪ್ರತೀತಿ ಇದೆ. ಶ್ರೀರಾಮ ಪತ್ನಿ ಸಮೇತವಾಗಿ ವನವಾಸಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ಒಂದು ಮಂಡಿಕಲ್ ಗ್ರಾಮದ ಬಳಿ ಇರ್ತಕ್ಕಂಥ ಒಂದು ಬೆಟ್ಟದಲ್ಲಿ ವಿಶ್ರಾಂತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಕೆಲವು ಘಟನೆಗಳು ನಡೆದಿದೆ, ಕೆಲವು ಕುರುಹುಗಳಿದೆ ಅಂತೇಳಿ ಮಾಹಿತಿ ಇದೆ. ಈಗ ಆ ಕುರುಹುಗಳನ್ನು ನಾನು ಪತ್ತೆ ಹಚ್ಚೋಕ್ಕೋಸ್ಕರ ಇದ್ದೀನಿ. ಈಗ ನೋಡಿ, ನಾನು ಇಲ್ಲೇ ಇದ್ದೀನಿ. ಈಗ ಇದೇ ಒಂದು ಮಂಡಿಕಲ್ ಗ್ರಾಮದಲ್ಲಿ ಇರ್ತಕ್ಕಂಥ ಶ್ರೀರಾಮ ದೇವರ ಬೆಟ್ಟ ಅಂತೇಳಿ, ಈ ಬೆಟ್ಟದ ಹೆಸರೇ ಶ್ರೀರಾಮ ದೇವರ ಬೆಟ್ಟ ಅಂತೇಳಿ. ಇದು ಸಾವಿರಾರು ಎಕರೆ ಇರ್ತಕ್ಕಂಥ ಒಂದು ಸಂಪೂರ್ಣ ಕಲ್ಲು ಬಂಡೆ ಬೆಟ್ಟ ಮತ್ತು ಈ ದಟ್ಟ ಕಾರಣದಲ್ಲಿ ಈ ಒಂದು ಬೆಟ್ಟ ಇದೆ. ಇದೇ ಬೆಟ್ಟದಲ್ಲಿ ಶ್ರೀರಾಮರು ವಿಶ್ರಾಂತಿ ಮಾಡೋದಕ್ಕೋಸ್ಕರ ಇಲ್ಲಿ ಆಗಮಿಸ್ತಾರೆ. ಆಗ ಶ್ರೀರಾಮ, ಲಕ್ಷ್ಮಣ ಮತ್ತು ಸೀತೆಯವರು ಇಲ್ಲಿ ಬಂದ ಸಂದರ್ಭದಲ್ಲಿ ಇದ್ದಂಥ ಇಲ್ಲಿ ಋಷಿ ಗವಿಗಳನ್ನು ಭೇಟಿ ಮಾಡಿ ವಿಶ್ರಾಂತಿ ಮಾಡೋಕ್ಕೋಸ್ಕರ ಇಲ್ಲಿ ಬರ್ತಾರೆ. ಈಗ ಇದೇ ಜಾಗವನ್ನು ನಾನು ಈಗ ತೋರಿಸ್ತಾ ಹೋಗ್ತೀನಿ. ನಮ್ಮ ಕ್ಯಾಮ್ರಾಮನ್ ಸುಧಾಕರ್ ತೋರಿಸ್ತಾ ಹೋಗ್ತಾರೆ. ನೋಡಿ, ಇದು ಒಂದು ಸಿಂಗಲ್ ಬೃಹದಾಕಾರದ ಬಂಡೆ. ಈ ಬಂಡೆ ಒಳಗಡೆ ದೊಡ್ಡದ ಇನ್ನೊಂದು ಲೋಕವನ್ನೇ ಕಾಣಿಸುವಷ್ಟು ಈ ಒಳಗಡೆ ವಿಶಾಲವಾಗಿದೆ. ಅಲ್ಲಿ ಒಳಗಡೆ ಮನುಷ್ಯರು ತಂಗುವುದಕ್ಕೆ ಇರ್ಬೋದು, ಮಲಗೋದಕ್ಕೆ ಇರ್ಬೋದು, ಕುಂತ್ಕೊಳ್ಳೋದಕ್ಕೆ ಯಾವ ರೀತಿ ಎಲ್ಲ ಸೌಕರ್ಯಗಳು ಬೇಕೋ ಆ ರೀತಿ ಎಲ್ಲ ರೀತಿಯ ಒಂದು ಸೌಕರ್ಯಗಳಿದೆ. ಮತ್ತು ಒಂದು ಕಡೆಯಿಂದ ಇನ್ನೊಂದು ಕಡೆಯಿಂದ, ಒಂದು ಗವಿಯಿಂದ ಇನ್ನೊಂದು ಗವಿಗೆ ಹೋಗೋದಕ್ಕೋಸ್ಕರ ಇಲ್ಲಿ ವ್ಯವಸ್ಥೆಗಳನ್ನು ಆಗಿನ ಕಾಲದಲ್ಲಿ ಮಾಡ್ಕೊಂಡಿದ್ದಾರೆ. ನೋಡಿ, ನೋಡ್ತಾ ಇರ್ತೀನಿ, ಇಲ್ಲಿ ಮಡ್ಡಿಯನ್ನು ಬಳಸಿ ಸೇಮ್ ಮನೆ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಅದು ಇತ್ತೀಚೆಗೆ ಸ್ಥಳೀಯರದಕ್ಕೆ ಸುಣ್ಣವನ್ನು ಬಳಿದಿದ್ದಾರೆ. ಮತ್ತು ಶ್ರೀರಾಮ ಸೀತೆಯವರು ಬಂದು ನೆನಪಿಗೋಸ್ಕರ ಇಲ್ಲಿ ಆಗಾಗ ಬಂದು ಪೂಜೆಯನ್ನು ಸಹ ಮಾಡ್ತಾ ಇದ್ರಂತ ಒಂದು ಮಾಹಿತಿ ಇದೆ. ನೋಡಿ, ಅಲ್ಲಿ ನಮ್ಮ ಆ ಗವಿ ಇದೆ. ಆ ಗವಿ ಈ ಬಂಡೆ ಕೆಳಗಡೆ ಇರ್ತಕ್ಕಂಥ ಗವಿ, ಈ ಗವಿಯಿಂದ ಇನ್ನೊಂದು ಗವಿಗೆ ನೇರ ಸಂಪರ್ಕ ಇದೆ. ನಾವು ಇದಕ್ಕೂ ಮುಂಚೆ ನೋಡೋ ಸಂದರ್ಭದಲ್ಲಿ ಆ ಗವಿಯಿಂದ ಈ ಗವಿಗೆ ಬರೋದಕ್ಕೆ ಒಂದು ವ್ಯವಸ್ಥಿತವಾದಂಥ ದಾರಿ ಇದೆ. ಅಂದರೆ ಕಾಡು ಪ್ರಾಣಿಗಳಿರ್ಬೋದು ಅಥವಾ ರಾಕ್ಷಸರಿಂದ ಬಚಾವಾಗೋದಕ್ಕೆ ಈ ರೀತಿ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ಬೋದು. ಇದೇ ಒಂದು ಜಾಗದಲ್ಲಿ ಶ್ರೀರಾಮ ಸೀತೆಯರು ಬಂದು ವಿಶ್ರಾಂತಿ ಪಡೆದಿದ್ದರು. ಆಗ ಕಾಕಾಸುರ ಅಂತಕ್ಕಂಥ ರಾಕ್ಷಸ ಆ ಸೀತೆಯ ತೊಡೆಗೆ ರಕ್ತವನ್ನು ಚಿಮ್ಮಿದ ಕಾರಣ ಆ ರಕ್ತ ಶ್ರೀರಾಮನಿಗೆ ತಗುಲಿ ಶ್ರೀರಾಮ ಎಚ್ಚರಗೊಂಡು ಕಾಕಾಸುರನಿಗೆ ಆ ಬಿಲ್ಲನ್ನು ಬಿಡ್ತಾನೆ. ಆ ಬಿಲ್ಲು ಕೊನೆಗೆ ಕಾಕಾಸುರ ಶ್ರೀರಾಮನಿಗೆ ಸರೆಂಡರ್ ಆಗ್ತಾನೆ, ಶರಣಾಗ್ತಾನೆ. ಆ ಸಂದರ್ಭದಲ್ಲಿ ಕರುಣೆ ವ್ಯಕ್ತಪಡಿಸಿದ ಶ್ರೀರಾಮ ಬಿಲ್ಲನ್ನು ಮುರಿದು ಹಾಕ್ತಾನೆ. ಆ ಒಂದು ತುಣುಕು ಇಲ್ಲಿ ಈ ಊರಲ್ಲಿ ಮಂಡಿಕಲ್ಲು ಅನ್ನೋ ದೇವಸ್ಥಾನದಲ್ಲಿ ಇಟ್ಟಿದ್ದಾರೆ. ಮತ್ತು ಇನ್ನೊಂದು ಏನಿದೆ ಅದು ಈಗ ನಮ್ಮ ಮಹಾರಾಷ್ಟ್ರ ನಾಸಿಕ್ ಬಳಿ ಇದೆ ಅಂತಕ್ಕಂಥ ಒಂದು ಮಾಹಿತಿ ಲಭ್ಯವಾಗಿದೆ. ಒಟ್ಟಿನಲ್ಲಿ ಶ್ರೀರಾಮರು ಬಂದಿದ್ದರು, ಇಲ್ಲಿ ಬಂದು ತಂಗಿದ್ರು, ವಿಶ್ರಾಂತಿ ಪಡೆದ್ರು ಅನ್ನೋದಕ್ಕೋಸ್ಕರ ಇಲ್ಲಿ ಹಲವಾರು ಕುರುಹುಗಳನ್ನು ನಾವು ಕಾಣ್ಬೋದಾಗಿದೆ. ಕ್ಯಾಮರಾಮನ್ ಸುಧಾಕರ್ ಜೊತೆ ಭೀಮಪ್ಪ ಪಾಟೀಲ್, TV9 Chikkaballapur.